ಹ್ಮ್ ಅಡ್ಗೆ ಮನಿದಾರ ಎಲ್ಲ ಕೆಲಸ ಮುಗೀತು.
ಯವ್ವ ಸೊಸಿ, ಒಂದು ವಾಟಿ ಶರ್ಬತ್ ಮಾಡ್ಕೊಂಬಾರ ಯವ್ವ, ಯಾಕ ಗಂಟ್ಲು ಒಣಾತೈತಿ.
ಅಯ್ಯೋ ರಾಮ, ಇಂಥ ಥಂಡ್ಯಾಗ ಶರ್ಬತ್ ಕುಡಿತೈತಂತ ನೋಡಿದ ಮುದೋಡಿ ವೈದಂದು. ಈಗರ ಬಾಂಡೆ ತೊಳೆದು ಎಲ್ಲ ಕಟ್ಟಿ ಒರೆಸಿ ಎಷ್ಟು ವಾಣವಾಗತ್ತೆ ಮಾಡ್ಕೊಂಡಿನಿ. ಇದ್ರದ್ದೊಂದು ಕಿರಿ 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 ಯಾವ ಯಾವಾಗ ಶಟಿತೇನ ಅಲ್ರಿ. ಎಲ್ಲ ಕೆಲಸ ಆದ್ಮೇಲೆ ಹಿಂಗತೆ ಮೇಲೆ ಮೇಲೆ ಕೆಲಸ ಹೇಳಿದ್ರೆ ಯಾರಿಗೆ ತಾನೇ ಸಿಟ್ಟು ಬರುದಿಲ್ಲ? ಅಡ್ಗೆ ಮಾಡೇನಿ, ಊಟಕ್ಕೆ ನೀಡೋ ಟೈಮ್ನಾಗ ಶರ್ಬತ್ ಕೇಳಿದ್ರ ಯಾರಿಗೆ ಉರ್ರಂಗಿಲ್ಲ ಹೇಳ್ರಿ, ನೀವ ಹೇಳ್ರಿ.
ಏನ ಸೊಸಿ, ಯಾರಿಗೆ ಮಾತಾಡಕ್ ಕುಂತಿ?
ಏನ್ರಿ ಅತ್ತಿಯರ, ಯಾರಿಗೂ ಇಲ್ರಿ. ಈಗ ಶರ್ಬತ್ ಮಾಡಕ್ ನಿಂಬೆಹಣ್ಣು ಇಲ್ಲ ನೋಡ್ರಿ ಅತ್ತಿಯರ.
ಹಾಂ ಹೌದೇನೋ, ಒಂದು ವಾಟಿ ಚಾರ ಮಾಡು.
ಅತ್ತಿಯರ ಊಟನ ಮಾಡಲ್ಲ.
ಹ್ಞೂ, ನಾನು ಊಟ ಮಾಡಿಬಿಟ್ರ ನಿನಗೆ ಕೆಲಸ ಯಾರು ಹಚ್ತಾರ ಅಂತೀನಿ. ಏ ಇಲ್ಲವ ಇಲ್ಲ, ಇನ್ನ ಹೊಟ್ಟೆ ಹಸಿವಾಗಿಲ್ಲ, ಅದಕ್ಕೆ ಒಟ್ಟು ಚಾ ಮಾಡು.
ಅತ್ತಿಯರ ಆ, ಚಾ ಮಾಡ್ತಿದ್ನಿ ರೀ, ಹಾಲು ಖಾಲಿ ಆಗ್ಯಾವ್ರಿ ಅದಕ್ಕೆ ರೀ.
ಹ್ಞೂ, ಊಟಕ್ಕೆ ಏನು ಮಾಡಿ ಹೋಗ್ಲಿ ಅದಾರ ಹೇಳು.
ಅತ್ತಿಯರ ನಿಮ್ಗೆ ಇಷ್ಟೊಂದು ಬದ್ನಿಕಾಯಿ ರೊಟ್ಟಿ ಮತ್ತು ಅನ್ನ ಸಾರು ಮಾಡಿ ನೋಡ್ರಿ, ಇಷ್ಟ ರೀ ಅತ್ತಿಯರ.
ಅಯ್ಯ ಹುಡುಗಿ, ನಾ ಬದ್ನಿಕಾಯಿ ತಿನ್ನಂಗಿಲ್ಲ ಯವ್ವ, ನಂಗೆ ಹಲ್ಲು ಕಡಿತಾವು, ನಿಂಗೆ ಗೊತ್ತಿಲ್ಲೇನ? ಬೇರೆ ಪಲ್ಯ ಮಾಡು.
ಅಯ್ಯೋ ಶಿವನೇ, ಬ್ಯಾರೆ ಪಲ್ಲೆ ಯವ್ವ ನಾವಲ್ಲೇ ಇಷ್ಟೊತ್ತು ಕೆಲಸ ಮಾಡಿ ಸಾಕು ಸಾಕು ಸಾಕಾದ್ರೂ ಇನ್ನೂ ಪಲ್ಲೆ ಆಗೋದಿಲ್ಲ. ಹಿಂಗ್ರ ಮಾಡಿ ತಾಟಿ ಇತ್ತಿ ಅತ್ತಿಗ ಊಟ ಇಲ್ಲಾರ್ದನ ಕಳಿಸ್ಬೇಕಾ ಮತ್ತೆ? ಅಯ್ಯ ನಾನು ಅದ ಅನ್ನೀರಿ ಆ ತರಕಾರಿ ಮಾರೋಂಗ. ಅವ ಅಂದ, ನಿಮ್ಮ ಅತ್ತಿ ನಿಮ್ಮ ಅತ್ತಿ ನಿಮ್ಮ ಅತ್ತಿ ಹಂಗೆ ಕಾಣಂಗೇ ಇಲ್ವಾ, ನಿಮ್ಮ ಅಕ್ಕ ಅನ್ನಿಸ್ತಾಳ ನೋಡು ಅಂದು ಬಿಟ್ನಾರಿ ಅತ್ತಿಯರ. ನಾ ಅದಕ್ಕೆ ಇಲ್ಲಪ್ಪ ನಮ್ಮ ಅತ್ತಿ ಅವ್ರು ತಿನ್ನೋದಿಲ್ಲ ಅಂದ್ರ, ಅಯ್ಯೋ ಅವ್ರಿಗೇನು ಮಹಾ ವಯಸ್ಸಾಗೈತಿ, ಹಲ್ಲು ಕಡಿತಾವಂತ ಹಲ್ಲು ಕಡಿತಾವ. ಆ ಈಗ ಒಂದು ಮೂವತ್ತು ನಲ್ವತ್ತು ಇರ್ಬೇಕು ವಯಸ್ಸು, ಈಗ ಹಲ್ಲು ಕಡಿತಾವೆ ನಾವು. ಏ ತಿಂತಾ ತಗೋರಿ ಹಂಗೆ ಕೊಟ್ಬಿಟ್ನಾರಿ ಅತ್ತಿಯರ. ಈ ನಾನೀಗ ತಂದ್ರ ನೀವು ತಿನ್ನೋದಿಲ್ರಿ, ತರ್ಲಿಲ್ಲ ಅಂದ್ರೆ ನಿಮ್ಮ ಮರ್ಯಾದಿನ ಹೊಕ್ಕೈತಿ ಅಂತ ಅಂದ್ಬಿಟ್ನಿರಿ ಅತ್ತಿಯರ.
ಅಯ್ಯ ಹೌದೇನು, ಇರ್ಲಿ ಬಿಡು ಸೊಸಿ, ಇರ್ಲಿ ಬಿಡು. ಒಂದು ತಾಟ್ನಾಗ ಹಾಕಂಬ ರೊಟ್ಟಿ, ಓಟ ಬದ್ನಿಕಾಯಿ ಪಲ್ಯ ಹಾಂ ತಕ್ಕಂಬ. ಬಿಸಿ ಇರ್ಲ್ಯಾ ಸಾರು ಮತ್ತ ನಾ ಅಲ್ಲಿ ಕುಂತಿರ್ತೀನಿ, ಅಲ್ಲೇ ತಕ್ಕಂಬ.
ಅಯ್ಯ ಮುದೋಡಿ ಉರ್ ಮುದೋಡಿ ಅತ್ತಿ ಇದು. ಯವ್ವ ಹೆಂಗಾರ ಮಾಡಿ ಕೆಲಸ ತಪ್ಪಿತಲ್ಲ. ಹ್ಞೂ ಮುದಿ ಕತ್ತೆಗೈತಿ, ಇಲ್ಲ ಸಣ್ಣ ಹುಡುಗಿ ಅಕ್ಕ ಅಂತ ಅಕ್ಕ. ಅಯ್ಯ ಪಕ್ಕ ಒಂಚಿ ಪಕ್ಕ ನೋಡಿದ್ರಿಲ್ಲ ನಮ್ಮ ಅತ್ತಿಮ್ಮ ಹೆಂಗೆ ಯಾಮಾರ್ಸಿದೆ ಅಂತ. <laughs> ನೀವು ಹಂಗ ಮಾಡ್ರಿ ಮತ್ತ, ನನ್ನ ಹೆಸರು ಹೇಳ್ಬ್ಯಾಡ್ರಿ ಮತ್ತ.